ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂತಹ ನವೀನ್ ಕೆ ಅಡ್ಡಂಜ ಅವರು ಕೂಡ ಇದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಹೆಬ್ರಿ ತಾಲೂಕು ನಾವು ಯಾವ ರೀತಿಯಾಗಿ ಮಾತನಾಡಬೇಕು ಅನ್ನುವಂಥರ ಬಗ್ಗೆ ಇವತ್ತು ಇದರ ಬಗ್ಗೆ ನಮ್ಮ ಅಧ್ಯಕ್ಷರು ಒಂದೆರಡು ಮಾತನಾಡ್ತಾರೆ. ಹಾಗೆ ಯಾರು, ನಿತೀಶ್?
ಬ್ಲಾಕ್ ಕಾಂಗ್ರೆಸ್ ಕಚೇರಿಯೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ವಿಚಾರ ಏನಂತ ಹೇಳಿದರೆ, ಕಾರ್ಕಳದ ಪರಶುರಾಮನ ಕ್ಷೇತ್ರದ ಬಗ್ಗೆ ನಾವು ಒಂದೆರಡು ಮಾತುಗಳನ್ನ ಆಡಲೇಬೇಕು. ಪರಶುರಾಮನ ಮೂರ್ತಿ ಅಸಲಿಯೋ ನಕಲಿಯೋ ಅಂತ ನಮ್ಮ ಬಿಜೆಪಿಯ ದೊಣ್ಣೆ ನಾಯಕರುಗಳಂದರೆ ಹಿಂದುತ್ವದ ಒಂದು ಹೆಸರು ಹೇಳಿಕೊಂಡು ತಿರುಗಾಡುವಂಥ ಕೆಲವೊಂದು ಜನರ ಅಭಿಪ್ರಾಯ ಏನಂತ ಹೇಳಿದರೆ, ಇದು ಪರಶುರಾಮನ ಕ್ಷೇತ್ರ, ಕಾರ್ಕಳದಲ್ಲಿ ಪರಶುರಾಮನಿಗೆ ಅಥವಾ ಕಾರ್ಕಳಕ್ಕೆ ಅವಿನಾಭಾವ ಸಂಬಂಧ ಇದೆ. ಕಾರ್ಕಳದ ಜನರನ್ನು ಯಾವ ರೀತಿಯಲ್ಲಿ ಸುಳ್ಳು ಹೇಳಿ ಒಂದು ರಾಜಕೀಯದ ಹಿತದೃಷ್ಟಿಯಿಂದ ಇವತ್ತು ಮಾಡ್ತಿದ್ದಾರೆ ಅಂತ ಹೇಳಿದರೆ, 2003-4ನೇ ಇಸುವಿಯಲ್ಲಿ ಕಾರ್ಕಳಕ್ಕೆ ಎಂಟ್ರಿ ಕೊಟ್ಟಂಥ ಸುನೀಲ್ ಕುಮಾರ್ ಅವರು ತದನಂತರದ ದಿನಗಳಲ್ಲಿ ಹಿಂದುತ್ವದ ಹೆಸರು ಹೇಳಿಕೊಂಡು ದನದ ವಿಚಾರವಾಗಿ ಮತ್ತೆ ಅದೇ ಗದ್ದುಗೆ ನೇರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವು ಏನು ಹೇಳೋದು ಅಂತ ಹೇಳಿದರೆ, ಪರಶುರಾಮನ ಪ್ರತಿಮೆ ಸ್ವತಃ ಶಾಸಕರಾಗಿದ್ದ ಸಮಯದಲ್ಲಿ ಬಸವರಾಜ ಬೊಮ್ಮಾಯಿಯವರನ್ನು ಕರ್ಕೊಬಂದು ಅಲ್ಲಿ ಭಜನೆಯನ್ನು ಮಾಡಿ ಜನರಿಗೆ ಕಂಚಿನ ಮೂರ್ತಿ ಅಂತ ಸುಳ್ಳು ಹೇಳಿದಂಥ ಒಂದು ಶಾಸಕರಿದ್ದರೆ ಇಡೀ ಕರ್ನಾಟಕದಲ್ಲಿ ಅದು ಸುಳ್ಳು ಹೇಳುವಂಥ ಒಬ್ಬ ಶಾಸಕ ಇದ್ದರೆ ಅದು ಸುನೀಲ್ ಕುಮಾರ್. ಅದರ ಜೊತೆಗೆ ಅವರ ಪಟಲ ಹಿಂದುತ್ವ ಅಂತ ಹೆಸರು ಹೇಳಿಕೊಂಡು ಇವತ್ತು ನಮ್ಮ ಕಾರ್ಕಳದ ನಾಯಕರು ನಮ್ಮ ಉದಯ್ ಕುಮಾರ್ ಶೆಟ್ಟಿಯವರು ಪರಶುರಾಮನ ಬಗ್ಗೆ ಹೈಕೋರ್ಟ್ನಲ್ಲಿ ರಿಟ್ಟನ್ನು ದಾಖಲೆ ಮಾಡ್ತಾರೆ. ಈ ರಿಟ್ ವಿಚಾರ ಏನಂತ ಹೇಳಿದರೆ, ಕಾರ್ಕಳದ ಕ್ಷೇತ್ರದ ಜನತೆಗೆ ಬೈಲೂರಿನಲ್ಲಿ ಪ್ರವಾಸೋದ್ಯಮ ಇಲಾಖೆ ಆಗಬೇಕು, ಜನರಿಗೆ ಅದರಿಂದ ಏನಾದರೂ ಉಪಯೋಗ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು ಅದಕ್ಕೆ ತುಂಬ ಸಪೋರ್ಟನ್ನು ಮಾಡ್ತಿದ್ದಾರೆ. ಆದರೆ ನಮ್ಮ ನಾಯಕರುಗಳು ಇವತ್ತು ನಮ್ಮ ಕಾರ್ಕಳದ ಉದಯ್ ಕುಮಾರ್ ಶೆಟ್ಟರ ಬಗ್ಗೆಗೆ ಅಪಪ್ರಚಾರದಲ್ಲಿ ತೊಡಗ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಅಲ್ಲ, ಪ್ರತಿ ದಿನವೂ ಸುಳ್ಳಿನ ಕಂತೆ. ಮೊದಲೆಲ್ಲ ಸತ್ಯ ಇತ್ತಂತೆ. ಸತ್ಯ ಹೇಳುವಾಗ ಕಾಂಗ್ರೆಸ್ಸಿಗೆ ತುಂಬ ಬಲ ಇತ್ತು. ಸತ್ಯ ಹೇಳಿ ಜನ ಓಟ್ ಹಾಕಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಾಯಿತ್ತು. ಈಗ ಹಾಗಲ್ಲ, ಜನರಿಗೆ ಸುಳ್ಳು ಹೇಳಿ ಸುಳ್ಳಿನ ಮುಖಾಂತರ ಜನರಲ್ಲಿ ಗೊಂದಲವನ್ನು ಸೃಷ್ಟಿಸಿ ಈಗ ತನ್ನ ಗದ್ದುಗೆಯನ್ನು ಪಡಿತಾ ಇದ್ದಾರೆ. ನಾವು ಹೇಳೋದಿಷ್ಟೇ, ಪ್ರವಾಸೋದ್ಯಮ ನಡಿಬೇಕು, ಕಾರ್ಕಳ ಮತ್ತೆ ಮುಂದುವರಿಬೇಕು ಅನ್ನುವ ನಿಟ್ಟಿನಲ್ಲಿ ಹಿಂದುತ್ವದ ಹೆಸರು ಹೇಳ್ಕೊಂಡಿರುವಂಥ ಮಹಾವೀರ್ ಹೆಗಡೆ ಮತ್ತೆ ಸುಮಿತ್ ಕೌಡವರವರು ನಿನ್ನೆ ಮೊನ್ನೆ ಹೇಳಿಕೆಯನ್ನು ನೀಡ್ತಾರೆ. ಬಿಜೆಪಿಗೆ ಬಂದು ಸುನೀಲ್ ಕುಮಾರ್ ರವರ ಹತ್ರ ಏನೋ ಬೇಳೆ ಬೇಯಿಸ್ಬೇಕಂತ ಬಂದು ಮತ್ತೆ ಪುನಃ ಬಿಜೆಪಿಯಲ್ಲಿ ಸೇರಿಕೊಂಡು ಸುಳ್ಳಿನ ಕಂತೆಯನ್ನು ಹೇಳ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ಉದಯ್ ಕುಮಾರ್ ಶೆಟ್ಟಿ ಅವರ ಬಗ್ಗೆ ಅಪಪ್ರಚಾರವನ್ನು ಮಾಡುವುದನ್ನು ಇವತ್ತಿಗೆ ನಿಲ್ಲಿಸಬೇಕು. ಮುಂದಿನ ದಿನಗಳಲ್ಲಿ ಕಾರ್ಕಳದ ಜನ ಸತ್ಯದ ಪರವಾಗಿ ಕೆಲಸವನ್ನು ಮಾಡಬೇಕು. ಈ ಎಲ್ಲ ವಿಚಾರಗಳು ನಮ್ಮ ಹಳ್ಳಿ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ಈ ನಿಟ್ಟಿನಲ್ಲಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಅದು ಕಂಚಿನ ಮೂರ್ತಿಯಲ್ಲ, ಅದು ಹಿತ್ತಾಳೆಯ ಮೂರ್ತಿ ಅಂತ ಹೇಳುವಂಥದ್ದನ್ನು ಯಾರು ನಮ್ಮ ಉದಯಕುಮಾರ್ ಶೆಟ್ಟಿ ಅವರು ಹೇಳಿದಲ್ಲ, ಕಾಂಗ್ರೆಸ್ ಪಕ್ಷದ ಯಾವುದೇ ಒಬ್ಬ ಧುರೀಣ ಹೇಳಿದಲ್ಲ. ಇದು ಪೊಲೀಸ್ ತನಿಖೆಯಿಂದ ತನಿಖೆಯಾಗಿ ಕೋರ್ಟಿಗೆ ಹೋಗಿ ಅಲ್ಲಿಯ ಮುಖ್ಯ ನ್ಯಾಯಾಧೀಶರು ಕೊಟ್ಟಿರುವಂತಹ ತೀರ್ಪು. ಇದು ಮೂರ್ತಿ ಕಂಚಿದ್ದು ಅಲ್ಲ, ಇದು ಹಿತ್ತಾಳೆಯ ಮೂರ್ತಿ ಅಂತ ಹೇಳುವಂಥದ್ದನ್ನು ಇವರಿಗೆ ಯಾವ ನೈತಿಕ ಹಕ್ಕುಂಟು ಅಂತ ಹೇಳುವುದನ್ನು ಇವರು ಹೇಳಬೇಕಾಗುತ್ತೆ. ಇವರಿಗೆ ನೈತಿಕ ಹಕ್ಕಿಲ್ಲ. ಹಾಗಾದರೆ ಇವರಿಗೆ ನಮ್ಮ ನ್ಯಾಯಾಂಗದ ಮೇಲೆ ಇವರಿಗೆ ನಂಬಿಕೆನೂ ಇಲ್ಲ ಅಂತ ಹೇಳಬೇಕಾಗ್ತದೆ ಈ ಸಂದರ್ಭದಲ್ಲಿ. ಒಂದನೇದಾಗಿ. ಎರಡನೇದಾಗಿ, ಈಗ ಇವರು ಇಷ್ಟೆಲ್ಲ ಮಾಡಬೇಕಾದ್ರೆ ಈ ಮೂರ್ತಿಯನ್ನು ಕೀಳುವಂತಹ ಸಂದರ್ಭದಲ್ಲಿ ಆ ಬೆಟ್ಟದ ಮೇಲೆ ರಾತ್ರಿಯಲ್ಲಿ ಬೆಳಗಿನ ಜಾವದಲ್ಲಿ ನಮ್ಮ ಶಾಸಕರಾಗಿರುವಂತಹ ಸುನೀಲ್ ಕುಮಾರ್ ಅವರು ನಿಂತುಕೊಂಡು ಆ ಮೂರ್ತಿಯನ್ನು ತೆರವುಗೊಳಿಸುವಂತಹ ಅನಿವಾರ್ಯತೆ ಏನಿತ್ತು ಅವರಿಗೆ? ಅದು ಆ ಸಂದರ್ಭದಲ್ಲಿ ಅವರು ಒಬ್ಬ ಸಚಿವರಾಗಿ ಇದ್ದವರು ಆ ಮೂರ್ತಿ ನಿರ್ಮಾಣದಲ್ಲಿ ಕೈ ಜೋಡಿಸಿ ಮಾಡಿದ.
ಮಹಾವೀರ ಹೆಗ್ಡೆಯವರ ಹತ್ರ ನಾನು ಒಂದು ಮಾತನ್ನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಪ್ರಶ್ನೆ ಏನು ಕೇಳಿದ್ರೆ, ಪರಶುರಾಮ ಮೂರ್ತಿಯ ಕಾಲಿನಿಂದ ಮೇಲ್ಭಾಗದ ಫೈಬರ್ ಎಲ್ಲ ಹೋಗಿದೆ ಅಂತ ಕೇಳೋದು ನಾವು. ಅದನ್ನ ಮಣಿಪಾಲದ ನಿರ್ಮಿತಿ ಕೇಂದ್ರದಲ್ಲಿ ಇಟ್ಟಿದ್ದಾರೆ. ಈಗ ತಕೊಂಡು ಬಂದದ್ದು, ಪೊಲೀಸರು ತಗೊಂಡು ಬಂದದ್ದು ಎಲ್ಲಿಂದ ಕೇಳಿದ್ರೆ, ಬೆಂಗಳೂರು ಕೃಷ್ಣನಾಯಕನ ಶೆಡ್ಡಿನಲ್ಲಿ ಇರುವುದನ್ನು ತಗೊಂಡು ಬಂದದ್ದು. ನಮ್ಮ ಪ್ರಶ್ನೆ ಏನು ಕೇಳಿದ್ರೆ, ಈ ನಿರ್ಮಿತಿ ಕೇಂದ್ರದಲ್ಲಿ ಇದ್ದಂಥ ಫೈಬರ್ ಎಲ್ಲಿ ಹೋಗಿದೆ, ಅದು ನಮ್ಗೆ ಬೇಕು. ಅದು ಫೈಬರ್ ಅಂತ ನಾವು ಆರೋಪ ಮಾಡಿದ್ದು, ಅದು ಅಲ್ಲ ಅಂತ ಹೇಳಿ ನೀವು ವಾದ ಮಾಡ್ತಿರೋದು.